ಹಾಯ್, ಹೆಲೋ, ನಮಸ್ತೆ. ಅಂತೂ ಇಂತೂ Bigg boss Kannada 12 ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಇದೇ ತಿಂಗಳು ಅಂದ್ರೆ ಸೆಪ್ಟೆಂಬರ್ 28ರಂದ Bigg boss Kannada 12 ಶುರುವಾಗಲಿದೆ. ಈಗಾಗಲೇ ಲೋಗೋ ಲಾಂಚ್ ಆಗಿದ್ದಾಯ್ತು, ಮೊದಲ ಪ್ರೋಮೋ ಸಹ ಬಿಡುಗಡೆಯಾಗಿದ್ದಾಯ್ತು. ಹೊಸ ಲುಕ್ನಲ್ಲಿ, ಹೊಸ ಹೇರ್ ಸ್ಟೈಲ್ನಲ್ಲಿ kiccha Sudeep ಅವರನ್ನ ನೋಡಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ಈ ಮಧ್ಯೆ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಬಲಗಾಲಿಟ್ಟು ಹೋಗೋ ಸ್ಪರ್ಧಿಗಳ ಬಗ್ಗೆ ಚರ್ಚೆ ನಡೀತಾನೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿ ವೈರಲ್ ಆಗ್ತಿದೆ. Bigg Boss Kannada 12 launch date announce ಆದ್ಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಂಭಾವ್ಯ ಸ್ಪರ್ಧಿಗಳ ನೂತನ ಲಿಸ್ಟ್ ವೈರಲ್ ಆಗಿದೆ. ಆ ಪಟ್ಟಿಯಲ್ಲಿ ಯಾರೆಲ್ಲ ಇದ್ದಾರೆ ಗೊತ್ತಾ? ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳು ಸಹ ಸ್ಪರ್ಧಿಸಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಶೋಗೆ ಶ್ರೇಯಾಂಕಾ ಪಾಟೀಲ್ ಬರ್ತಾರಾ? ಆರ್ಸಿಬಿ ತಂಡದ ಟಗರು ಪುಟ್ಟಿ ಸ್ಟಾರ್ ಕ್ರಿಕೆಟರ್ ಶ್ರೇಯಾಂಕಾ ಪಾಟೀಲ್. ಭಾರತ ಮಹಿಳಾ ಕ್ರಿಕೆಟ್ ತಂಡದ ಆಟಗಾರ್ತಿ ಶ್ರೇಯಾಂಕಾ ಪಾಟೀಲ್ ಸದ್ಯ ಗಾಯಗೊಂಡಿದ್ದಾರೆ. ವಿಶ್ರಾಂತಿ ಪಡಿತಾ ಇರೋ ಶ್ರೇಯಾಂಕಾ ಪಾಟೀಲ್ ಬಿಗ್ ಬಾಸ್ ಮನೆ ಕಡೆ ಮುಖ ಮಾಡ್ತಾರಾ? ಮಾತು ಮಾತಿಗೂ ಪಂಚು ಕೊಡೋ gilli nata ಒಳ್ಳೆಯ ಎಂಟರ್ಟೈನರ್, ಇದರಲ್ಲಿ ನೋ ಡೌಟ್. ಈಗಾಗಲೇ gilli nata ಕಲರ್ಸ್ ಕನ್ನಡ ವಾಹಿನಿಯ ಆಸ್ಥಾನಕ್ಕೆ ಬಂದಿದ್ದಾಗಿದೆ. ಹಾಗೆ Bigg boss Kannada 12 ಶೋಗೂ gilli nata ಕಾಲಿಡ್ತಾರಾ? ಒಳ್ಳೆ ಕಾಮಿಡಿ ಟೈಮಿಂಗ್ ಹೊಂದಿರುವ gilli nata ಬಿಗ್ ಬಾಸ್ ಶೋಗೆ ಬರಲಿ ಎಂಬ ಆಸೆ ಹಲವು ವೀಕ್ಷಕರಿಗೂ ಇದೆ. ಅದು ನೆರವೇರುತ್ತಾ ನೋಡಬೇಕು. Tejas gowda. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಕ್ರಿಯೇಟರ್ ಆಗಿರುವವರು Tejas gowda. ಮೂಲಗಳ ಪ್ರಕಾರ Tejas gowda ಅವರಿಗೆ ಈಗಾಗಲೇ 2 ಬಾರಿ ಅಪ್ರೋಚ್ ಮಾಡಲಾಗಿದೆಯಂತೆ. ಬಿಗ್ ಬಾಸ್ ಆಫರ್ನ Tejas gowda ಒಪ್ಪಿಕೊಳ್ತಾರಾ ಕಾದು ನೋಡಬೇಕು. ಸ್ಮಿತಾ ರಂಗನಾಥ್. ಕನ್ನಡದ ಖಾಸಗಿ ಸುದ್ದಿವಾಹಿನಿಯಲ್ಲಿ ಆಂಕರ್ ಆಗಿರುವವರು ಸ್ಮಿತಾ ರಂಗನಾಥ್. ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಇವರೂ ಸಹ ಬಿಗ್ ಬಾಸ್ ಶೋಗೆ ಬರಬಹುದು ಅಂತ ಅಂದಾಜಿಸಲಾಗ್ತಿದೆ. Jayaprakash ಶೆಟ್ಟಿ. ಸದ್ಯಕ್ಕೆ ಮೇನ್ ಸ್ಟ್ರೀಮ್ ಮೀಡಿಯಾದಿಂದ ನಿರೂಪಕ ಜಯಪ್ರಕಾಶ್ ಶೆಟ್ಟಿ ದೂರವಿದ್ದಾರೆ. ಪತ್ರಕರ್ತರ ವಲಯದಿಂದ ಈ ಬಾರಿ ಜಯಪ್ರಕಾಶ್ ಶೆಟ್ಟಿ ಬರಬಹುದು ಅನ್ನೋ ಗಾಸಿಪ್ ಸಹ ಹಬ್ಬಿದೆ. spanda Somanna. ಕರಿಮಣಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದವರು spanda Somanna. ಕರಿಮಣಿ ಸೀರಿಯಲ್ ಈಗ ಮುಕ್ತಾಯಗೊಂಡಿದೆ. ಈ ಹಿಂದೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ spanda Somanna ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡಿದ್ರು. ಅಭಿಮಾನಿ ಬಳಗ ಹೊಂದಿರುವ ಸ್ಪಂದನ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳಲಾಗ್ತಿದೆ. bhoomika Ramesh. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದವರು bhoomika Ramesh. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡ್ ಆಯಿತು. ಸದ್ಯ ತೆಲುಗು ಸೀರಿಯಲ್ನಲ್ಲಿ ಬ್ಯುಸಿಯಾಗಿರುವ ಭೂಮಿಕಾ ಬಿಗ್ ಬಾಸ್ ಮನೆಗೆ ಬರ್ತಾರಾ ಎಂಬ ಪ್ರಶ್ನೆ ಕಾಡ್ತಿದೆ. Shwetha r Prasad. ರಾಧಾರಮಣ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸಿದ್ದ ಶ್ವೇತಾ ಪ್ರಸ್ತುತ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸಂಭಾವ್ಯ ಪಟ್ಟಿಗಳಲ್ಲಿ ಪದೇ ಪದೇ Shwetha r Prasad ಹೆಸರು ಅಪಿಯರ್ ಆಗ್ತಿದೆ. ಇವರಿಗೆ ಬಿಗ್ ಬಾಸ್ ಕಡೆಯಿಂದ ಕರೆ ಹೋಗಿರೋದು ನಿಜಾನ ನೋಡಬೇಕು.
ಹಿರಿಯ ನಟಿ ಸ್ವಾತಿ. ಬ್ರಹ್ಮಗಂಟು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿರುವ ಹಿರಿಯ ನಟಿ ಸ್ವಾತಿ ಬಿಗ್ ಬಾಸ್ ಮನೆಯಲ್ಲಿ ಹಿರಿಯರಿಗೂ ಸ್ಥಾನ ಇದೆ. ಆ ಸ್ಥಾನವನ್ನ ಈ ಬಾರಿ ಸ್ವಾತಿ ತುಂಬುತ್ತಾರ ಕಾಯ್ಬೇಕು. Sagar biligowda. ಸತ್ಯ ಧಾರಾವಾಹಿಯ ಅಮೂಲ್ ಬೇಬಿ Sagar biligowda ಹೆಸರು ಸಹ ಕೇಳಿಬರ್ತಿದೆ. ಕಳೆದ ಸೀಸನ್ನಲ್ಲಿ ಸತ್ಯ ನಾಯಕಿ ಗೌತಮಿ ಜಾಧವ್ ಬಂದಂತೆ ಈ ಬಾರಿ Sagar biligowda ಬರ್ತಾರೆ ಅಂತ ಹೇಳಲಾಗ್ತಿದೆ. madenuru manu. ಅತ್ಯಾಚಾರ ಪ್ರಕರಣಕ್ಕೆ ಸಿಲುಕಿ ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ದ ಮಡೆನೂರು ಮನುಗೆ ಬಿಗ್ ಬಾಸ್ ಅವಕಾಶ ನೀಡುತ್ತಾ ಅನ್ನೋ ಕುತೂಹಲ ಇದೆ. minchu. ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಸ್ಪರ್ಧಿಸಿದ್ದ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಟಿಸಿದ್ದ minchu ಬಿಗ್ ಬಾಸ್ ಮನೆಯೊಳಗೆ ಕಾಲಿಡ್ತಾರೆಂಬ ಚರ್ಚೆ ಇದೆ. kempamma. ಕ್ವಾಟ್ಲೆ ಕಿಚನ್ ಶೋನಲ್ಲಿ ಕುಕ್ ಆಗಿ kempamma ಸ್ಪರ್ಧಿಸಿದ್ರು. ಆ ಶೋನಲ್ಲಿ ಡೇಂಜರ್ ಝೋನ್ಗೆ ಬಂದಿದ್ದಕ್ಕೆ ಸಿಟ್ಟಾದ kempamma ವಾಕೌಟ್ ಮಾಡಿದ್ರು. ಅದೇ kempamma ಬಿಗ್ ಬಾಸ್ ಮನೆಯನ್ನ ಪ್ರವೇಶಿಸ್ತಾರೆ ಎನ್ನಲಾಗ್ತಿದೆ.